ಅಣ್ಣ, ಯಾರವಣ್ಣ ಇವು?
ಅಲ್ಲೇ ಅವರು ಹೋದ್ರಿ.
ಹಾಂ, ಅಲ್ಲಿದ್ದಾರೆ ಬನ್ನಿ.
ನೀನೇ ಕೇಳಪ್ಪ.
ಯಾರು ಏನು ಹೇಳ್ತಿದ್ರ ವ್ಯಾಪಾರ?
ಓ ಅಲ್ಲಿದ್ರಣ್ಣ ಅವರು.
ಅಲ್ಲವ್ರ ಏನು ಹೇಳ್ತಾ ವ್ಯಾಪಾರ ಏನು ಹೇಳ್ತಾವ್ರೆ?
ಏನಣ್ಣ ವ್ಯಾಪಾರ ಇವನ್ನ
ಹ್ಞೂ, 1,10,000ನಾ? ಅಲ್ಲೋ
ಅಲ್ಲ, ಕಡೆಯಲ್ಲ.
ಕಡೆಯಲ್ಲಿ ಬಿದ್ದಾವೆ. ಹಾಂ ಹಾಂ.
ಒಮ್ಮೆ ಮಾರಿಲ್ಲ ಅವನ್ನ. ಸಂತೆ ಬರ್ತೀವಿ, ಹೋಗಪ್ಪ ಅಲ್ಲಿಗೆ.
ಸ್ನೇಹಿತರೆ ನೋಡಿ, 1,10,000 ಹೇಳ್ತಾ ಇದ್ದಾರೆ, ಕಡೆಯಲ್ಲಿಗೆ ಬಿದ್ದಾವೆ. ಇವತ್ತು ನಾನು ಹೊಸದುರ್ಗ ದನಗಳ ಸಂತೆಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಯಾವತ್ತು ಗೊತ್ತಿಲ್ಲ ಅಣ್ಣ, ಆ ಕಡೆನಾ? ಅಣ್ಣ ಯಾರವಣ್ಣ ಇವು?
ನಂಬವನ
ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ
1.20.
ಏನ್ ಸರ್?
ವ್ಯಾಪಾರ ಏನು ಹೇಳಿದ್ರ?
52 ಹೇಳಿ.
52,000ನಾ? ಬೋರಿಗಳ
ಹ್ಞೂ, ಓರಿಗಳು.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲ ಅಲ್ಲ,
ಏನು ಒಂದೂವರೆ ವರ್ಷದವ?
ಹ್ಞೂ, 2 ವರ್ಷ.
2 ವರ್ಷ. ಯಾವೂರು?
ನಮ್ಮದು ನೀರ್ಗುಂದ.
ನೀರ್ಗುಂದ. ನಿಮ್ಮ ಹೆಸರು?
ಶೇಖರಪ್ಪ.
ಶೇಖರಪ್ಪ. ವಾರ ವಾರ ಬರ್ತಾ ಇರ್ತೀರಾ?
ವಾರ ವಾರ
ಯಾವ್ಯಾವ ಸಂತೆ ಮಾಡ್ತೀರಾ?
ನಾವಿದು ದುರ್ಗ.
ದುರ್ಗ ಇದೊಂದೆರಡೆ. ಹಾಂ ಹಾಂ. ನಿಮ್ಮ ಹೆಸರು?
ಶೇಖರಪ್ಪ.
ಶೇಖರಪ್ಪ ಅಂತ. ಕೆಲಸ ಮಾಡವ?
ಓಡಾಡಿದ್ವಿ ನೋಡಪ್ಪ.
ಹಾಂ ಹಾಂ
ಈ ಕುಂಟೆ ದೊಡ್ಡ ಕುಂಟೆ ಹೊಡೆದಲ್ಲ, ಸಣ್ಣ ಕುಂಟೆ ಎಡೆ ಕುಂಟೆ ಕೂರಿಗೆ ಹೊಡೆದಾಡಿದ್ವಿ.
ಹಾಂ ಹಾಂ ಹಾಂ.
ಯಾವ ಚಾನಲ್?
Karunada creation.
ಈಗ ಇವು ತಗೊಂಡೋದ್ರೆ ಅವರೇ ಹೇಳೋದು ಕಡೆ.
ಸರ್ ಏನು ಹೇಳಿದ್ರ?
ಅಣ್ಣ 1.10 ಹೇಳಿದ್ವಿ.
1.10 ವರಿಗಳ?
ಹೌದು, ಎರಡಲ್ಲಿ ಕರ.
ಎರಡಲ್ಲ. ಯಾವೂರು?
ನಮ್ದು ಉರುಳಿಹಳ್ಳಿ.
ಯಾವುದು?
ಉರುಳಿಹಳ್ಳಿ ಇಲ್ಲಿಂದ 12 ಕಿಲೋಮೀಟ್ರು.
12 ಕಿಲೋಮೀಟ್ರ್.
ಉರುಳಿಹಳ್ಳಿ.
ಉರುಳಿಹಳ್ಳಿ.
ಹ್ಮ್.
ನಿಮ್ಮ ಹೆಸರು?
ಹೆಸರು ಲೋಕೇಶ.
ಲೋಕೇಶ್.
ವೃತ್ತಿ ಉಪನ್ಯಾಸಕ. ಇಡೀ ಕಡೆ ವೃತ್ತಿ ಉಪನ್ಯಾಸಕ, ಪ್ರವೃತ್ತಿ ಎತ್ತಿನ ವ್ಯಾಪಾರ.
ಹಾಂ, ಉಪನ್ಯಾಸಕರು. ಹಾಂ ಹಾಂ ಹಾಂ
ಇದು ಸುಮಾರು ನಮ್ಮ ತಾತನ ಕಾಲದಿಂದ, ನಮ್ಮ ತಂದೆಯರು, ನಾನು, ಈ 3 ತಲೆಮಾರಿನಿಂದ ಈ ವ್ಯಾಪಾರ ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ. ನಿಮ್ಮ ತಾತಾರ ಕಾಲದಿಂದ ವ್ಯಾಪಾರ ಮಾಡ್ತಾಯಿದ್ರು.
ಇದೇ ವ್ಯಾಪಾರ. ನಮ್ಮ ತಾತರು, ನಮ್ಮ ತಂದೆ, ನಾನು.
ಹಾಂ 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 ಹಾಂ.
ನಾನು ಮಾಡಿ ನನ್ನ ಬಿಟ್ಟಿದ್ದೀನಿ ನೋಡಿದೆ.
ಯಾವ್ಯಾವ ಸಂತೆ ಮಾಡ್ತೀರಾ?
ನಾವು ಹೊಸದುರ್ಗ, ಚಿತ್ರದುರ್ಗ, ಬೇರೆ ಕಡೆ ಎಲ್ಲ ಔಟ್ ಸೈಡ್ ಹೋಗ್ತೀವಿ.
ಹಾಂ ಹಾಂ.
ಹೊರಗಡೆ ಹೋಗಿ ತಗೊಂಬಂದು ಇಲ್ಲಿ ವ್ಯಾಪಾರ ಮಾಡ್ತೀವಿ.
ಹೊರಗಡೆ ಹೋಗಿ ತಗೊಂಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ.
ಹೌದು.
ಹಾಂ ಹಾಂ
ಗ್ರಾಮೀಣ ರೈತ ಬದುಕಿನ ಜೀವನಾಡಿ ಜೋಡಿ ಎತ್ತು.
ಹಾಂ. hallikar ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು.
ಹಾಂ ಹಾಂ
ದೇಶೀಯ ತಳಿಗಳ ಸಂರಕ್ಷಣೆ ಎಲ್ಲ ರೈತರ ಮುಖ್ಯ ಧ್ಯೇಯ ಆಗಬೇಕು.
ಹಾಂ ಹಾಂ ಹಾಂ. ಖಂಡಿತ.
ಹೌದು.
ಈಗ ಮುಂದೆ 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 ಮಾಡೋದೇನೈತ್ರಿ?
ಅಲ್ಲ, ಮುಂದೆ ಮಾಡೋದೇನು ಸಾ?
ಮುಂದೆ.
ಹ್ಞೂ.
ಹಿಡೀರಿ ಹಿಡೀರಿ ಹಿಡೀರಿ. ಇಲ್ಲಿ ಇಲ್ಲಿ ನಾವು ಬರ್ಬೇಕು.
ಅಣ್ಣ, ಇವು ಯಾರವಣ್ಣ?
ಇವು ನಮ್ಮವೇ.
ಏನು ಹೇಳಿದ್ರ?
1.27.
1,20,000. ಅಲ್ಲೋ?
ಅಲ್ಲೂ ಆರಲ್ಲು.
ಆರಲ್ಲ ಐತೆ. ಯಾವೂರು?
ಮಾಡದ್ಕೆರೆ.
ಮಾಡದ್ಕೆರೆ. ಆರಂಭ ಮಾಡವ?
ಹಾ ಹಾ ಮಾಡಿದ್ವು.
ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ. ಸಾಕಿರೋದು ವ್ಯಾಪಾರನ?
ಹಾ.
ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ಯಾವ್ಯಾವ ಸಂತೆ ಮಾಡ್ತೀರಾ?
ನಾವು ಹೊಸದುರ್ಗ, ಚಿತ್ರದುರ್ಗ, ಮಲಾಡಿಹಳ್ಳಿ, ಅಜ್ಜಂಪುರ.
ಹಾಂ. ಹಾಂ.
ಎಲ್ಲ ಮಾಡ್ತೀವಿ.
ಎಲ್ಲ ಮಾಡ್ತೀರಾ. ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ.
ಫೋನ್ ನಂಬರ್ ಹೇಳಿ.
70 22 07 06 55.
ಹಾಂ. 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 ನಿಮ್ದಾ? ನಿಮ್ಮವ? ನಿಮ್ಮವನಣ್ಣ? ಏನು ಹೇಳಿದ್ರ?
60 60.
60,000ನಾ? ಓರಿಗಳ ಕಟ್ಸು.
ಹಸ್ಗಳು.
ಹಾಂ ಹಾಂ. ಇನ್ನೊಂದು ವರ್ಷದವ? ಒಂದು ವರ್ಷದ ಕರುಗಳ?
ಅಲ್ಲ ಅಣ್ಣ.
ಹಾಂ.
ಅಲ್ಲ, ಒಂದು 2 ವರ್ಷ.
2 ವರ್ಷ ಆಯ್ತು, ಇನ್ನೂ ಅಲ್ಲಿ ಹಚ್ಚಿಲ್ಲ.
ಅಲ್ಲ ಹಾಕಿದ್ದೆ, ಇದೊಂದು ಅಲ್ಲ ಹಾಕಿದೆ, ಇದು ಅಲ್ಲ ಹಾಕಿಲ್ಲ.
ಹಾಂ, ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಇವರೇ ಕರೆತಂತ ಮಾರೋದು.
ಹಾಂ.
ಹೊಡ್ಕೊಳ್ರಿ ಸರಿ, ಹೊಡ್ಕೊಳ್ರಿ. ಎದ್ದ ಮ್ಯಾಕೆ.
ನಿಮ್ಮ ಹೆಸರು?
ಹೆಸರು ಹೇಳು.
ನಮ್ಮ ಹೆಸರು ಮಂಜು ಅಂತ.
ಶಶಿಕುಮಾರ್ ಅಂತ ಹೇಳು.
ಮಂಜು.
ಮತ್ತೆ ಅಂತರ್ ನೋಡ್ದವಲ್ಲ ಜನಗಳಿಗೆ ನಾಶ.
ಇವ್ಯಾರವಣ? ಹಾಂ, ಈಗ ಹೇಳಿ. ಹೊಸಲಿ ಆಯಿತು, ಈಗ ಹೇಳಿ.
ಮಹೇಶ್ ಅಂತ.
ಏನು ಹೇಳಿದ್ರ ವ್ಯಾಪಾರ?
55.
55,000. ಓರಿಗಳ?
ಹಾ, ಓರಿ.
ಹಾಂ ಹಾಂ. ಯಾವೂರು?
ಪುರ.
ಪುರ.
ತಡಿ ಅಣ್ಣ. ಒಂಟು ಕೊಡೋದು ಬಿಡೋಣ.
ಯಾಕೆ ಬೇಕು ಅದ್ ಹಾ.
ಅದು ಬಿಳೋದು ಹೇಳು. ಅದು ಬಿಳೋದು. ಯಾವ್ದು ಸರ್ ನಿಮ್ದು ಯೂಟ್ಯೂಬ್ ಚಾನಲ್?
Karunada creation.
YouTube channel.
ಹಾಂ.
Sir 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 sir, ಇಲ್ಲಿ ಬರ್ರಿ. ಇಲ್ಲೊಂದು ಒಂಟಿ ಬೀಚ್ ದೋರಿ ಐತಿ, ಬರ್ರಿ.
ಅಣ್ಣ, ನಿಮ್ದೇನಣ್ಣ?
ಹೌದು ಹೌದು.
ಏನು ಹೇಳ್ತಿದ್ರ?
85.
85,000. ಏನು 2 ವರ್ಷದ? 2 ವರ್ಷದ್ದು.
ಕೇಳ್ರಿ, ಏನ್ ರೇಟಿಗೆ ಬಂದ್ರೆ ಬಿಡ್ತಾರೆ.
ಏನು ಹೇಳಿದ್ರ ವ್ಯಾಪಾರ?
85.
85,000. ಓರಿ ಬಿಟ್ಟಿದ್ರ ಹಸುಗಳಿಗೆ?
ಹ್ಞೂ, ಬಿಟ್ಟದೀವಿ.
ಬಿಟ್ಟಿದ್ರನ್ರಿ ಹಸುಗಳಿಗೆ?
ಎಷ್ಟು ಹಸುಗೆ ಬಿಟ್ಟಿದ್ರ?
ಎಷ್ಟು ಹಸಿಗೆ ಬಿಟ್ಟಿರ?
ಭಾಳ ಲೆಕ್ಕ ಎಲ್ಲ ಓಕೆನು.
ಲೆಕ್ಕ ಇಕ್ಕಿಲ್ಲ. ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
400.
400 ರೂಪಾಯಿ. ಈ ಓರಿ ಎಲ್ಲಿ ತಂದಿದ್ರಿ?
ಗಳಿಸಿ.
ಗಣಸಿಲಿ. ಹಾಂ ಹಾಂ. ನಿಮ್ಮ ಹೆಸರು?
ಗೋವಿಂದಪ್ಪ.
ಗೋವಿಂದಪ್ಪರು. ಯಾವೂರು?
ಕಾರಳ್ಳಿ.
ಕಾರಳ್ಳಿ. ಫೋನ್ ನಂಬರ್ ಹೇಳಿ.
ನೀವು ಹೆಸರು ಹೇಳೋದು ಒಬ್ರದ, ಹಿಡಿತಿರೋದು ಒಬ್ರದ.
ಫೋನ್ ನಂಬರ್ ಹೇಳಿ.
ಆಮೇಲೆ ಹಂಗೆ ಹೇಳಿದ್ರೆ ನಿಮ್ಮ ಅಕ್ಕ ನೋಡ್ಕೊಂಡು.
ಫೋನ್ ನಂಬರ್ ನಂದೇ ಹೇಳೋಣ. 90 71 31 01 62.
ಹಾಂ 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 62. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟು 80 ಮೇಲೆ ಬರ್ತೀರಾ?
80ರ ಮೇಲೆ.
ನಿಮ್ಮವ್ವ ಏನು ಹೇಳ್ತಿದ್ರ?
68.
ಹಾಂ, 68,000.
68.
ಓರಿಗಳ ಇನ್ನೂ ಲಚ್ಚಿಲ್ಲ.
ಅಲ್ಲ
ಎಲ್ಲಾಗ್ಯಾವ? ಎರಡಲ್ಲಾಗ್ಯಾವ? ಯಾವೂರು?
ಎಗಟಿ ಎಗಟಿ.
ಹೆಕ್ಟಿ. ನಿಮ್ಮ ಹೆಸರು?
ಕೆಂಚಪ್ಪ.
ಕೆಂಚಪ್ಪ. ವಾರ ವಾರ ಬರ್ತಾ ಇರ್ತೀರಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತೆನೇ.
ಎಲ್ಲ ಸಂತೆ. ಹಾಂ ಹಾಂ.
ಕೆಂಚಪ್ಪ ಈಗ ಮೊಬೈಲ್
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
65ಕ್ಕೆ ಬಂದ್ರೆ ಬಿಡ್ತೀವಿ.
65 ಬಂದರೆ ಬಿಟ್ಬಿಡ್ತೀರಾ? ಹಾಂ ಹಾಂ. ಅಣ್ಣ ಕೆನಳಿದ್ಯಾ ವ್ಯಾಪಾರ?
1.35 ಅಣ್ಣ.
1.35. ಕಡೆಯಲ್ಲ?
ಎಲ್ಲ ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲು.
ಯೂಟ್ಯೂಬ್ ಯಾವಿದಣ್ಣ ಚಾನಲ್?
Karunada creation.
Karunada Kesari
Karunada creation. ಎರಡಲ್ಲೂ ನಾಲ್ಕಲ್ಲ. ಯಾವೂರು?
ಬಿಸ್ಲೇರಿ.
ಹಾಂ, ಬಿಸ್ಲೇರಿ.
ಬಿಸ್ಲೇರಿ. ಹ್ಞೂ.
ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣರು.
ಹ್ಞೂ.
ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ಇಲ್ಲ ಇಲ್ಲ ಇಲ್ಲ.
ವಾರ ವಾರ ಬರ್ತಾ ಇರ್ತೀರ ಸರ್? ಇದೇ ವಾರ.
ಹಾಂ
ಸಾಕಿರೋದು ವ್ಯಾಪಾರನ?
ಹಾಂ, ಮನೆ ಸಾಕಿರೋದು.
ಸಾಕಿರೋವು. ಹಾಂ ಹಾಂ.
ನನ್ನಪ್ಪನ್ ತೆಗಿ ಬರೋಣ, ನಾನೊಬ್ಬ ಪತ್ನಿ ಎಲ್ಲರೇ ಬರೋಣ, ನೋಡ್ ಬರೋಣ.
ಅಣ್ಣ ಯಾರು ಅಣ್ಣ ಇವು?
ನಮ್ಮವೇ ಅಣ್ಣ.
ಏನು ಹೇಳಿದ್ರ?
ಇವನೇ.
ನಾವೇ.
ಹಾಂ, ವ್ಯಾಪಾರ
ಒಂದು ಹೊತ್ತು
ವ್ಯಾಪಾರ 1.35.
1.35 ಹೇಳ್ತಾ ಇದ್ರ. ಎರಡೆಲ್ಲ ಆಯ್ತಾ?
ಹಾ, ಒಂದ್ ಅಲ್ಲಿ ಮಾಡಿದ್ದೆ, ಒಂದ್ ಅಲ್ಲಿ ಮಾಡಿದ್ದೆ.
ಒಂದಲ್ಲಾಗೈತೆ, ಒಂದಲ್ಲಾಗಿಲ್ಲ.
ಇವನ್ ಒಂಚೂರು ವೈನ ಶೂಟ್ ಮಾಡ್ರಿ ಅವ್ನು.
ಮಾಡಿದಾರೆ.
ಹಾ, ಇವನೇ.
ಯಾವೂರು?
ನಮ್ ಕಪ್ಗೇರಿ.
ಯಾವುದು?
ಫಕೀರ್ ಸಾಬ್ರ ಮೊಮ್ಮಗ.
ಕಪ್ಗೇರಿ.
ಕಬ್ಗೆರೆ.
ಹಾ.
ಫಕೀರ್ ಸಾಬ್ರ ಮೊಮ್ಮಗ.
ಸುಮ್ಮನಿರೋಣಲ್ಲಿ ಇದು ಅದ್ರಾಗ ಎಲ್ಲ ಇದಾಗುತ್ತೆ.
ನಿಮ್ಮ ಹೆಸರು?
ಅಜಯ್ ಅಂತ.
ಅಜಯ್. ವಾರ ವಾರ ಸಂತೆ ಗೊತ್ತಾಯ್ತಾರ?
ಏ ವಾರ ವಾರ ಬರ್ತಾನೆ.
ಯಾವ್ಯಾವ ಸಂತೆ ಮಾಡ್ತೀರಾ?
ಇದು ಬೆಟ್ಟ ಸಂತೆ, ದುರ್ಗದ ಸಂತೆ, ಅಣಿಕೆ
ದುರ್ಗ, ಬೆಟ್ಟ.
ಹಾಂ ಎಲ್ಲ.
ಎಲ್ಲ ತಕೊ ಹೋಗ್ತೀವಿ. ಸಂತೆ ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲ.
ಅಂಕೆ ನೋಡಿಲ್ಲ ಒಂದ್ಸಲ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರ ಅವು?
1.15 ಆದ್ರೆ ಬಿಡ್ತೀವಿ.
1.15 ಬಿಡ್ತಾರ. ಆರಾಮ ಮಾಡ್ಯಾವ?
ಹಾ, ಮಾಡೋದು.
ನಾನು ನಿಮ್ಮವ ಏನು ಹೇಳಿದ್ರ?
ನಮ್ಮ ಸ್ವಾಮಿ. 1.35.
1.35. ಅಲ್ಲೋ?
ನಾಲ್ಕಲ್ಲು.
ನಾಲ್ಕಲ್ಲು ಆರಲ್ಲಾಗ್ಯಾವ?
ಆಯ್ತು.
ಯಾವೂರು?
ನಮ್ಮ ಕುಂದ್ರ ಬಂದ್ರೆಟ್ಟಿ.
ಕುಂದ್ರು ಗೊಲ್ರಟ್ಟಿ. ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ. ವಾರ ವಾರ ಸಂತೆ ಬರ್ತಾ ಇರ್ತಾರ?
ವಾರ ವಾರ ಸಂತೆ ಬಿಡ್ತೀವಿ.
ವ್ಯಾಪಾರನ ಸಾಕಿರೋದು?
ವ್ಯಾಪಾರ ಸಂತೆ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ದುರ್ಗ ಹೋಗ್ತೀವಿ, ಚಿಕ್ಕನಹಳ್ಳಿ ಹೋಗ್ತೀವಿ, ಹೊಸದುರ್ಗ ಹೋಗ್ತೀವಿ, ಮಲ್ಲಾಡಿಹಳ್ಳಿ ಎಲ್ಲ ಕಡೆ ಹೋಗ್ತೀವಿ.
ಹಾಂ ಹಾಂ ಹಾಂ. ಚಿಕ್ಕನಾಯಕನಹಳ್ಳಿ ಸಂತೆ ಆಗುತ್ತಾ?
ನಿಟ್ಟೂರು.
ನಿಟ್ಟೂರ?
KG temple ಸ್ವಾಮಿ.
KG temple. ಹಾಂ ಹಾಂ.
ಜೋಡಗಟ್ಟೆ ಇಲ್ಲೆಲ್ಲ ಹೋಗಿ.
ಅಣ್ಣ ಏನು ಹೇಳಿದ್ಯಾ?
ನಾನು 1.10 ಹೇಳಿದ್ದೆ.
1,10,000. ವರಿಗಳ?
ಹಾಂ,
ಅಲ್ಲೋ?
ಇಲ್ಲ, ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಮ್ಮ ಧರಂಪುರ.
ಧರ್ಮಪುರ. ಹಾಂ ಹಾಂ. ನಿಮ್ಮ ಹೆಸರು?
ಇಂತಿಯಾಜ್.
ಇಮ್ತಿಯಾಜ್. ವಾರ ವಾರ ಸಂತೆಗೆ ಬರ್ತಾ ಇರ್ತಾರಾ?
ಹಾಂ, ವಾರ ವಾರ ಬರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಹಾಂ, ಕೂಡ್ಲಿಗಿ, ಹೊಸಪೇಟೆ, ಆ ಕಡೆ ಸಿಗ್ತವೆ.
ಹಾಂ, ಆ ಕಡೆ ಹೋಗ್ತಾರ. ಹಾಂ ಹಾಂ. ಯಜಮಾನ್ರೆ ಏನು ಹೇಳಿದ್ರ ಕರುಗಳಿಗೆ? ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ 50.
50,000. ವರಿ ಕರುಗಳ? ಯಾವೂರು?
ಆದಿಕೆರೆ, ಆದಿಕೆರೆ ಕೆರೆ ಕೆರೆ ತಾವ.
ಆದಿಕೆರೆ. ಹಾಂ ಹಾಂ.
ಅದಕ್ಕೆ
ನಿಮ್ಮ ಹೆಸರು?
ಕುಮಾರಪ್ಪ ಅಂತ.
ಕುಮಾರಪ್ಪ. ಹಾಂ ಹಾಂ.
ನೋಡ ಇವು ದೇಶಕ್ಕೆ
ಏನು ಒಂದು ವರ್ಷದವ?
6 ತಿಂಗಳು.
6 ತಿಂಗಳು ಕರುಗಳು. ಹಾಂ ಹಾಂ.
ದೇಶಕ್ಕೆ ಹೋಗ್ತದವಲ್ಲ.
ನಿಮ್ಮವ್ವ ಏನು ಹೇಳಿದ್ರ? 85,000. ವರಿಗಳು. ಯಾವೂರು? ಮಾಡ್ಕೆರೆ. ಹಾಂ ಹಾಂ.
ಅಣ್ಣ ಏನು ಹೇಳಿದ್ಯಾ ಕರಿಗೆ?
25.
25,000. ಓರಿ ಕರನ?
ಹಾಂ, ವಾರಿಕಲ್ಲು ವ್ಯಕ್ತಿ.
ಯಾವೂರು? ಎಟ್ಟಿ. ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಹಾಂ, ಸಾಕಿರೋದು.
ಸಾಕಿರೋದು ವ್ಯಾಪಾರನ? ಸಾಕಿರೋದು. ಹಾಂ ಹಾಂ.
50 ರೂಪಾಯಿ ಕೊಡು ಅಷ್ಟೇ. 50 50 ಕೊಡು.
ಅಷ್ಟು ಮೂರ್ಖ ಕೇಳ ಅದಕ್ಕೆ.
ಮೂರು ಕೇಳಿದ್ರು.
ಅಣ್ಣ ಏನು ಹೇಳ್ತಿದ್ಯಾ? 72,000. ಓರಿಗಳ ಅಲ್ಲೋ ಆರಲ್ಲಾಗ್ಯವೆ.
ಅರಲ್ಲು.
ಯಾವೂರು? ಚಿತ್ರದುರ್ಗನ ಹೊಸದುರ್ಗನ?
ಹೊಸದುರ್ಗ.
ಹೊಸದುರ್ಗ. ನಿಮ್ಮ ಹೆಸರು?
ರಾಜು.
ಆರಾಮ ಮಾಡ್ಯಾವ? ಯಾವ ಸಂತೆಗೆ ಹೋಗ್ತೀರಾ?
ಬೆಟ್ಟ ಹೊಸದುರ್ಗ.
ಬೆಟ್ಟ. ಹಾಂ.